ಅರೆ ಅರೆ ತಮ್ಮ, ಓಂ ಶಾಂತಿ. ಸತ್ಯವನ್ನ ತಿಳಿಸುವವರು ಒಬ್ಬ ತಂದೆಯಾಗಿದ್ದಾರೆ. ಆದ್ದರಿಂದ ತಂದೆಯಿಂದಲೇ ಕೇಳಿ, ಮನುಷ್ಯರಿಂದಲ್ಲ. ಒಬ್ಬ ತಂದೆಯಿಂದ ಕೇಳುವವರೇ ಜ್ಞಾನಿಗಳು ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಜೀವನದಲ್ಲಿ ಗೆಲ್ಲುವುದಕ್ಕಿಂತ ಸಂಬಂಧವೇ ಮುಖ್ಯ. ಗೆದ್ದು ಸಂಬಂಧ ಕಳೆದುಕೊಳ್ಳುವುದಕ್ಕಿಂತ ಸೋತು ಅದನ್ನು ಉಳಿಸಿಕೊಳ್ಳುವುದೇ ಜಾಣತನ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ದೇವಿ ದೇವತಾ ಧರ್ಮದವರಿಗೆ ಈ ಜ್ಞಾನ ಬಹಳ ಒಳ್ಳೆಯದು ಮತ್ತು ಮಧುರ ಅನ್ಸುತ್ತೆ. ಅವರು ಮನುಷ್ಯರ ಮತವನ್ನ ಬಿಟ್ಟು ಈಶ್ವರಿಯ ಮತದಂತೆ ನಡೆಯತೊಡಗುತ್ತಾರೆ. ಅವರ ಬುದ್ಧಿಯಲ್ಲಿ ಬರುತ್ತೆ ಶ್ರೀಮತದಂತೆ ನಡೆಯಬೇಕು, ಆಗಲೇ ನಾವು ಶ್ರೇಷ್ಠರಾಗುತ್ತೇವೆ. ಈಗ ಇದು ಪುರುಷೋತ್ತಮ ಸಂಗಮ ಯುಗವು ನಡೆಯುತ್ತಿದೆ. ನಾವೇ ಉತ್ತಮ ಪುರುಷರಾಗಬೇಕು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳೇ, ಆತ್ಮಾಭಿಮಾನಿಗಳಾಗಿ ದೇಹದ ಅಭಿಮಾನವನ್ನ ಬಿಟ್ಟು ತನ್ನನ್ನ ಆತ್ಮ ಎಂದು ತಿಳಿಯಿರಿ. ಇದು ಸಹ ನಿಮಗೆ ಗೊತ್ತಿದೆ. ಪರಮಾತ್ಮ ಎಂದು ಹೇಳಲಾಗೋದಿಲ್ಲ. ಬ್ರಹ್ಮನ 84 ಜನ್ಮಗಳ ಕಥೆಯು ನಿಮಗೆ ಗೊತ್ತಿದೆ. ಇದು ಅವರ ಅಂತಿಮ ಜನ್ಮವಾಗಿದೆ. ನಾನು ಇಲ್ಲಿಯವರೆಗೆ ಬರಬೇಕಾಗುತ್ತೆ. ಇವರೇ ಪೂರ್ಣ 84 ಜನ್ಮಗಳನ್ನು ತೆಗೆದುಕೊಂಡಿದ್ದಾರೆ.
ತಂದೆ ತಿಳಿಸ್ತಾರೆ, ನೀವು ತಲೆಕೆಳಗಾಗಿ ನಿಂತಿದ್ದೀರಿ, ಮಾಯೆಗೆ ಅಧೀನರಾಗಿ ಬಿಟ್ಟಿದ್ದೀರಿ. ನಿಮ್ಮನ್ನು ತಂದೆಯು ಬಂದು ಸರಿಪಡಿಸುತ್ತಾರೆ. ನಿಮಗೆ ಗೊತ್ತಿದೆ, ಭಕ್ತರಿಗೆ ಭಕ್ತಿಯ ಫಲವನ್ನು ಮಾಡುವವರು ಭಗವಂತನಾಗಿದ್ದಾರೆ. ಈ ಸಮಯದಲ್ಲಿ ಎಲ್ಲರೂ ಭಕ್ತಿಯಲ್ಲಿದ್ದಾರೆ. ಶಾಸ್ತ್ರ ಮೊದಲಾದವುಗಳೆಲ್ಲವೂ ಭಕ್ತಿ ಮಾರ್ಗದ್ದಾಗಿದೆ. ಈ ಗೀತೆಯನ್ನು ಹಾಡುವುದು ಸಹ ಭಕ್ತಿ ಮಾರ್ಗವಾಗಿದೆ. ಜ್ಞಾನ ಮಾರ್ಗದಲ್ಲಿ ಭಜನೆ ಇರುವುದಿಲ್ಲ. ಏಕೆಂದರೆ ನಮಗೂ ಸಹ ತಿಳಿದಿದೆ, ನಾವೀಗ ಶಬ್ದದಿಂದ ದೂರ ಹೋಗಬೇಕು, ಹಿಂತಿರುಗಿ ಹೋಗಬೇಕಾಗಿದೆ. ಮಧುರ ಮಕ್ಕಳೇ, ಬಾಯಿಯಿಂದ ಏ ಭಗವಂತನೇ, ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಈ ಸಮಯದಲ್ಲಿ ತಂದೆಯು ಬಂದು ಜ್ಞಾನದಿಂದ ಉತ್ತಮ ಪುರುಷರನ್ನಾಗಿ ಮಾಡುತ್ತಾರೆ. ನೀವು ಈಶ್ವರಿಯ ಮತದಂತೆ ನಡೆಯಿರಿ. ಈಶ್ವರನು ಏನನ್ನು ತಿಳಿಸುತ್ತಾರೆಯೋ ಅದು ಸತ್ಯವಾಗಿದೆ. ತಂದೆಯು ಮನುಷ್ಯನ ತನುವಿನಲ್ಲಿ ಬಂದು ತಿಳಿಸಿಕೊಡುತ್ತಾರೆ. ಮಕ್ಕಳೇ, ನೀವು ಎಷ್ಟೊಂದು ಬುದ್ಧಿವಂತರಾಗಿದ್ದೀರಿ, ಈಗ ನೋಡಿ ಎಷ್ಟು ಬುದ್ಧಿಹೀನರಾಗಿದ್ದೀರಿ ಅಂತ ಹೇಳ್ತಿದ್ದಾರೆ. ತಮ್ಮ ಸಂಪತ್ತು ಎಷ್ಟೇ ಇದ್ದರೂ ಸರಳತೆ ಮಾತ್ರ ಮನುಷ್ಯನಿಗೆ ಒಳ್ಳೆಯ ಗೌರವ ತಂದುಕೊಡುತ್ತೆ. ಏಕೆಂದರೆ ಸಂಪತ್ತಿಗೆ ಬೆಲೆ ಕಟ್ಟಬಹುದು, ಆದರೆ ಸರಳತೆಗೆ ಬೆಲೆ ಕಟ್ಟಲಾಗದು.
ಅಣ್ಣ, ಬಾಬಾ ಹೇಳ್ತಾರೆ, ಸತ್ಯ ಸತ್ಯವಾದದ್ದು ಹೊಸ ಪ್ರಪಂಚವಾಗಿದೆ, ಇದು ಅಸತ್ಯ ಖಂಡವಾಗಿದೆ. ಮತ್ತೆ ಈ ಅಸತ್ಯ ಖಂಡವನ್ನು ಸತ್ಯ ಖಂಡವನ್ನಾಗಿ ಮಾಡುವುದು ತಂದೆಯ ಕರ್ತವ್ಯವೇ ಆಗಿದೆ ಅಂದಾಗ ತಂದೆ ತಿಳಿಸ್ತಾರೆ, ಭಕ್ತಿ ಮಾರ್ಗದಲ್ಲಿ ಎಲ್ಲವನ್ನೂ ಓದಿದ್ದೀರೋ ಅದೆಲ್ಲವನ್ನು ಮರೆತು ಬಿಡಿ, ನಿಮ್ಮದು ಬೇಹದ್ದಿನ ವೈರಾಗ್ಯವಾಗಿದೆ. ಸನ್ಯಾಸಿಗಳಂತೂ ಕೇವಲ ಮನೆ ಮಠವನ್ನ ಬಿಟ್ಟು ಮತ್ತೆ ಇದೇ ಪ್ರಪಂಚದಲ್ಲಿ ಕಾಡಿಗೆ ಹೊರಟು ಹೋಗ್ತಾರೆ. ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ. ಯಾಕೆ ಎನ್ನುವ ಶಬ್ದವೇ ಉದ್ಭವಿಸುವುದಿಲ್ಲ, ಯಾಕೆಂದ್ರೆ ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕವಾಗಿದೆ. ಹೀಗೆಯೇ ಆಗುತ್ತದೆ ಎಂದು ತಂದೆಯು ತಾವು ಮಕ್ಕಳಿಗೆ ತಿಳಿಸ್ತಾರೆ. ಅನ್ಯ ಧರ್ಮದವರು ಸ್ವರ್ಗದಲ್ಲಿ ಬರೋದಿಲ್ಲ, ಬೌದ್ಧ ಧರ್ಮದವರು, ಕ್ರಿಶ್ಚಿಯನ್ ಧರ್ಮದವರು ಯಾರೂ ಬರೋದಿಲ್ಲ, ಅವರು ಕೊನೆಯಲ್ಲಿ ಬರ್ತಾರೆ. ಮೊಟ್ಟ ಮೊದಲು ದೈವಿ ರಾಜಧಾನಿ ಇರುತ್ತೆ, ನಂತರ ಇಬ್ರಾಹಿಂ, ಬುದ್ಧ, ಕ್ರೈಸ್ತ ಬಂದು ತಮ್ಮ ಧರ್ಮ ಸ್ಥಾಪನೆ ಮಾಡ್ತಾರೆ. ತಂದೆಯು ಪುರುಷೋತ್ತಮ ಸಂಗಮ ಯುಗದಲ್ಲಿ ಬಂದು ಈ ದೈವಿ ರಾಜಧಾನಿಯನ್ನ ಸ್ಥಾಪನೆ ಮಾಡ್ತಾರೆ.
ಜ್ಞಾನವಂತೂ ಆ ಸಮಯದಲ್ಲಿ ಪ್ರಾಯಲೋಪವಾಗುತ್ತದೆ. ತಂದೆಯು ಗತಿ ಸದ್ಗತಿಗಾಗಿ ಜ್ಞಾನವನ್ನು ಕೊಡುತ್ತಾರೆ. ಅವರು ಗರ್ಭದಲ್ಲಿ ಬರುವುದಿಲ್ಲ, ಇವರ ತನುವಿನಲ್ಲಿ ಕುಳಿತಿದ್ದಾರೆ. ಇವರಿಗೆ ಇನ್ನೊಂದು ಹೆಸರಿಲ್ಲ, ಅನ್ಯರಿಗೆ ಶರೀರದ ಹೆಸರಿರುತ್ತದೆ. ಇವರು ಪರಮಾತ್ಮನಾಗಿದ್ದಾರೆ, ಜ್ಞಾನಸಾಗರನಾಗಿದ್ದಾರೆ. ಈ ಜ್ಞಾನವು ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮಗಳಿಗೆ ಸಿಗುತ್ತದೆ. ಏಕೆಂದರೆ ಅವರಿಗೆ ಭಕ್ತಿಯ ಫಲ ಸಿಗಬೇಕಾಗಿದೆ. ಭಕ್ತಿಯನ್ನು ನೀವೇ ಪ್ರಾರಂಭಿಸುತ್ತೀರಿ, ನಿಮಗೆ ತಂದೆ ಕೊಡುತ್ತಾರೆ. ಉಳಿದವರೆಲ್ಲರೂ ಬೈಫ್ಲಾಟ್ಸ್ ಆಗಿದೆ. ಅವರು 84 ಜನ್ಮಗಳನ್ನು ತೆಗೆದುಕೊಳ್ಳುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ನೀವೀಗ ಆತ್ಮ ಅಭಿಮಾನಿಗಳಾಗಿ ಸತ್ಯಯುಗದಲ್ಲಿಯೂ ಸಹ ತಿಳಿಯುತ್ತಾರೆ, ಒಂದು ಶರೀರವನ್ನು ಬಿಟ್ಟು ಇನ್ನೊಂದು ಶರೀರವನ್ನು ತೆಗೆದುಕೊಳ್ಳುತ್ತೇವೆಂದು. ದುಃಖದ ಮಾತಿರುವುದಿಲ್ಲ, ವಿಕಾರದ ಮಾತಿಲ್ಲ. ವಿಕಾರಗಳು ರಾವಣ ರಾಜ್ಯದಲ್ಲಿರುತ್ತದೆ. ಸತ್ಯಯುಗವು ನಿರ್ವಿಕಾರಿ ಪ್ರಪಂಚವಾಗಿದೆ. ನೀವು ತಿಳಿಸಿದರೂ ಸಹ ಅವರು ಒಪ್ಪುವುದೇ ಇಲ್ಲ. ಇಂದಿನ ಕಾಲದಲ್ಲಿ ಮನುಷ್ಯನ ಮನಸ್ಸು ಬಂಗಾರವಾಗಿತ್ತು, ಗುಡಿಯ ಮೂರ್ತಿಗಳು ಕಲ್ಲಾಗಿದ್ದವು. ಆದರೆ ಈಗ ಗುಡಿಯ ಮೂರ್ತಿ ಬಂಗಾರವಾಗಿದೆ, ಮನುಷ್ಯನ ಮನಸ್ಸು ಕಲ್ಲಾಗಿದೆಯಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಮನುಷ್ಯರು ಈಶ್ವರಾರ್ಥವಾಗಿ ದಾನ ಪುಣ್ಯ ಮಾಡ್ತಾರೆ. ಈಶ್ವರನು ಬಿಕಾರಿ ಏನು, ಅವನಂತೂ ದಾತ ಆಗಿದ್ದಾರೆ. ಇನ್ನೊಂದು ಜನ್ಮದಲ್ಲಿ ಈಶ್ವರನು ಬಹಳಷ್ಟು ಕೊಡುತ್ತಾನೆ ಎಂದು ತಿಳಿಯುತ್ತಾರೆ. ನೀವು ಎರಡು ಮುಷ್ಟಿಯಷ್ಟು ಕೊಡ್ತೀರಿ ಮತ್ತು ಹೊಸ ಪ್ರಪಂಚದಲ್ಲಿ ಬಹಳಷ್ಟು ಪಡೆಯುತ್ತೀರಿ. ನೀವು ಖರ್ಚು ಮಾಡಿ ಎಲ್ಲರಿಗೆ ಶಿಕ್ಷಣ ಸಿಗಲೆಂದು ಸೇವಾ ಕೇಂದ್ರವನ್ನು ತೆರೀತೀರಿ, ತಮ್ಮ ಧನವನ್ನು ಖರ್ಚು ಮಾಡ್ತೀರಿ ಮತ್ತೆ ರಾಜ್ಯ ಭಾಗ್ಯವನ್ನು ನೀವೇ ಪಡೆಯುತ್ತೀರಿ. ತಂದೆ ತಿಳಿಸ್ತಾರೆ, ನಾನೇ ನಿಮಗೆ ನನ್ನ ಪರಿಚಯವನ್ನ ಕೊಡ್ತೇನೆ. ನನ್ನ ಪರಿಚಯ ಯಾರಿಗೂ ಇಲ್ಲ. ನಾನು ಮತ್ತೆ ಮತ್ಯಾರ ತನುವಿನಲ್ಲಿ ಬರೋದಿಲ್ಲ. ಯಾವಾಗ ಪತಿತ ಪ್ರಪಂಚವನ್ನ ಪರಿವರ್ತನೆ ಮಾಡಬೇಕೋ ಆಗ ಒಂದೇ ಬಾರಿ ಬರ್ತೇನೆ. ನಾನು ಪತಿತ ಪಾವನನಾಗಿದ್ದೇನೆ. ನನ್ನ ಪಾತ್ರವೇ ಸಂಗಮ ಯುಗದಲ್ಲಿದೆ, ಅದು ಸಹ ನಿಖರವಾದ ಸಮಯದಲ್ಲಿಯೇ ಬರುತ್ತೇನೆ. ಶಿವ ತಂದೆಯವರಲ್ಲಿ ಯಾವಾಗ ಪ್ರವೇಶವಾಗ್ತಾರೆ ಎಂದು ನಿಮಗೆ ತಿಳಿಯುತ್ತದೆಯೇ? ಕೃಷ್ಣನ ತಿಥಿ, ತಾರೀಕು, ನಿಮಿಷ, ಗಳಿಗೆಯನ್ನು ಬರೆಯುತ್ತಾರೆ. ಆದರೆ ಇವರಿಗೆ ಯಾವುದೇ ನಿಮಿಷ ಗಳಿಗೆಯನ್ನು ಸೂಚಿಸಲು ಸಾಧ್ಯವಿಲ್ಲ.
ಬೇಹದ್ದಿನ ವೈರಾಗಿಗಳಾಗಿ ಇಲ್ಲಿಯವರೆಗೆ ಭಕ್ತಿಯಲ್ಲಿ ಏನೆಲ್ಲವನ್ನು ಓದಿದ್ದೀರಿ, ಕೇಳಿದ್ದೀರೋ ಅದೆಲ್ಲವನ್ನು ಮರೆಯಬೇಕಾಗಿದೆ. ಒಬ್ಬ ತಂದೆಯಿಂದ ಕೇಳಿ ಅವರ ಶ್ರೀಮತದಿಂದ ಸ್ವಯಂವನ್ನು ಶ್ರೇಷ್ಠ ಮಾಡಿಕೊಳ್ಳಬೇಕಾಗಿದೆ. ಹೇಗೆ ತಂದೆಯು ಸಂಪೂರ್ಣ ಪವಿತ್ರರಾಗಿದ್ದಾರೆ, ಅವರಲ್ಲಿ ಯಾವುದೇ ತುಕ್ಕಿಲ್ಲ, ಹಾಗೆಯೇ ನೀವು ಸಹ ಪವಿತ್ರರಾಗಬೇಕಾಗಿದೆ. ನಾಟಕದ ಪ್ರತಿಯೊಬ್ಬ ಪಾತ್ರಧಾರಿಯ ಪಾತ್ರವೂ ಕರಾರುವಕ್ಕಾಗಿದೆ. ಈ ಗುಹ್ಯ ರಹಸ್ಯವನ್ನು ಅರಿತು ನಡೆಯಬೇಕಾಗಿದೆಯಂತೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ತಂದೆ ಮತ್ತು ವರದಾತ ಈ ಡಬಲ್ ಸಂಬಂಧದಿಂದ ಡಬಲ್ ಪ್ರಾಪ್ತಿ ಮಾಡುವಂತಹ ಸದಾ ಶಕ್ತಿಶಾಲಿ ಆತ್ಮಭವ. ಸರ್ವ ಶಕ್ತಿಗಳು ತಂದೆಯ ಆಸ್ತಿ ಮತ್ತು ವರದಾತನ ವರದಾನವಾಗಿದೆ. ತಂದೆ ಮತ್ತು ವರದಾತ ಈ ಡಬಲ್ ಸಂಬಂಧದಿಂದ ಪ್ರತಿಯೊಂದು ಮಗುವಿಗೆ ಈ ಶ್ರೇಷ್ಠ ಪ್ರಾಪ್ತಿ ಜನ್ಮದಿಂದಲೇ ಆಗುವುದು. ಜನ್ಮದಿಂದಲೇ ತಂದೆ ತನ್ನ ಮಗನಿಗೆ ಸರ್ವ ಶಕ್ತಿಗಳಿಗೆ ಮಾಲೀಕನನ್ನಾಗಿ ಮಾಡಿಬಿಡ್ತಾರೆ. ಜೊತೆ ಜೊತೆ ವರದಾತನ ಸಂಬಂಧದಿಂದ ಜನ್ಮ ಪಡೆದನ್ನು ಮಾಸ್ಟರ್ ಸರ್ವಶಕ್ತಿವಾನ್ ಮಾಡಿದರು ಸರ್ವಶಕ್ತಿ ಭವ ಎನ್ನುವ ವರದಾನ ಕೊಟ್ಟು ಬಿಡುತ್ತಾರೆ. ಆದ್ದರಿಂದ ಒಬ್ಬರಿಂದ ಡಬಲ್ ಅಧಿಕಾರಿ ಸಿಗುವುದರಿಂದ ಸದಾ ಶಕ್ತಿಶಾಲಿಯಾಗಿ ಬಿಡುವಿರಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ದೇಹ ಮತ್ತು ದೇಹದ ಜೊತೆ ಹಳೆಯ ಸ್ವಭಾವ, ಸಂಸ್ಕಾರ ಅಥವಾ ಬಲಹೀನತೆಗಳಿಂದ ಭಿನ್ನ ಆಗುವುದೇ ವಿದೇಹಿಯಾಗುವುದಾಗಿದೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.